ಸರ್ಕಾರಿ ಶಾಲೆಯ ಆಟದ ಮೈದಾನ ಕಬಳಿಸಲು ಬಲಾಢ್ಯರಿಂದ ಹುನ್ನಾರ. ಗೃಹ ಸಚಿವರ ಕ್ಷೇತ್ರದಲ್ಲಿ ಶಾಲೆಯ ಆಸ್ತಿಗೆ ರಕ್ಷಣೆಯೇ ಇಲ್ಲ, ಶ್ರೀನಾಥ್ ನಾಸ್ತಿಕ್ ಆಕ್ರೋಶ. ಕರ್ನಾಟಕದ ಗೃಹ ಸಚಿವರು, ಪ್ರಭಾವಿ ರಾಜಕಾರಣಿ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಕ್ಷೇತ್ರವಾದ ತುಮಕೂರು ಜಿಲ್ಲೆ ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವ ಬೆಳೆದರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಆಟದ ಮೈದಾನವಿಲ್ಲದೆ ಮೂಲಭೂತ ಸೌಲಭ್ಯಗಳಿಂದ ವಂಚಿತರಾಗಿದ್ದು, ಶಾಲೆಯ ಹಿಂದೆ ಇರುವ 2 ಎಕರೆ ಶಾಲೆಯ ಆಸ್ತಿಯನ್ನ ಸಿದ್ದಮ್ಮ ಚನ್ನಪ್ಪ ಕಲ್ಯಾಣ ಮಂಟಪದವರು ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡು ಶಾಲೆಯ ಆಟದ ಮೈದಾನವನ್ನ ಕಲ್ಯಾಣ ಮಂಟಪದ ಪಾರ್ಕಿಂಗ್ ಆಗಿ ಉಪಯೋಗಿಸಿಕೊಳ್ಳುತ್ತಿದ್ದಾರೆ. ಇದರಿಂದ ವಿದ್ಯಾರ್ಥಿಗಳಿಗೆ ವಂಚನೆಯಾಗುತ್ತಿದ್ದು, ವಿದ್ಯಾರ್ಥಿಗಳ ಪರ ಶಾಲೆಯ ಎಸ್ಡಿಎಂಸಿ ಸಮಿತಿಯ ಅಧ್ಯಕ್ಷರು ಸುಮಾರು 6 ವರ್ಷಗಳಿಂದ ಸಂಬಂಧಪಟ್ಟ ಇಲಾಖಾ ಅಧಿಕಾರಿಗಳಿಗೆ ಮನವಿ ಮಾಡಿದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಇದರಿಂದ ಎಸ್ಡಿಎಂಸಿ ಅಧ್ಯಕ್ಷರು prabhuddaprajavedikekarnataka ಸಂಘಟನೆಯ ಮೊರೆ ಹೋಗಿದ್ದು, ಅದರಂತೆ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಶ್ರೀನಾಥ್ ನಾಸ್ತಿಕ್ ರವರು ತಮ್ಮ ಸಂಘಟನೆಯ ತುಮಕೂರು ಜಿಲ್ಲಾ ಘಟಕದೊಂದಿಗೆ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದರು. ಶಾಲಾ ವಿದ್ಯಾರ್ಥಿಗಳಿಗೆ ಸಮಸ್ಯೆ ಆಗುತ್ತಿದ್ದರೂ ಕೂಡ ಕಣ್ಮುಚ್ಚಿ ಕುಳಿತಿರುವ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಕಲ್ಯಾಣ ಮಂಟಪ ನಡೆಸಲು ಸಾಥ್ ನೀಡಿದ ಗ್ರಾಮ ಪಂಚಾಯಿತಿ ಪಿಡಿಒ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಸಮಸ್ಯೆಯ ಕುರಿತು ಉಡಾಫೆ ಉತ್ತರಗಳನ್ನ ನೀಡುತ್ತಾ ಅಧಿಕಾರವನ್ನ ದುರುಪಯೋಗ ಪಡಿಸಿಕೊಂಡಿದ್ದಾರೆ, ಪ್ರಭಾವಿಗಳ ಕೈಗೊಂಬೆಗಳಂತೆ ವರ್ತಿಸುತ್ತಿದ್ದಾರೆ ಎಂದು ಶ್ರೀನಾಥ್ ನಾಸ್ತಿಕ್ ರವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕೂಡಲೇ ಸರ್ಕಾರಿ ಶಾಲೆಯ ಆಸ್ತಿಯನ್ನ ರಕ್ಷಣೆ ಮಾಡದಿದ್ದಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಅಧಿಕಾರಿಗಳಿಗೆ ಶ್ರೀನಾಥ್ ನಾಸ್ತಿಕ್ ರವರು ಎಚ್ಚರಿಕೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ರಫೀಕ್, prabhuddaprajavedikekarnataka ಸಂಘಟನೆಯ ಜಿಲ್ಲಾ ಸಮಿತಿಯ ಪದಾಧಿಕಾರಿಗಳು ಹಾಗೂ ಸಂಘಟನೆ ಮುಖಂಡರು, ಗ್ರಾಮಸ್ಥರು ಮತ್ತು ಶಾಲಾ ವಿದ್ಯಾರ್ಥಿಗಳು ಇದ್ದರು.
ನಾವು ತುಮಕೂರು ಜಿಲ್ಲೆ ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ಒಳಪಡುವಂತಹ ಬೆಳದಾರ ಒಂದು ಗ್ರಾಮದಲ್ಲಿ ಇದ್ದೇವೆ. ಇಲ್ಲಿ ಸರ್ಕಾರಿ ಶಾಲೆಗೆ ಸಂಬಂಧಪಟ್ಟಂಗೆ 2 ಎಕರೆ ಆಟದ ಮೈದಾನ ಜಾಗವನ್ನು ನೀವೇನು ಹಿಂದ್ಗಡೆ ನೋಡ್ತಾ ಇದ್ದೀರಾ, ಸಿದ್ದಮ್ಮ ಚೆನ್ನಪ್ಪ ಕಲ್ಯಾಣ ಮಂಟಪ ಅನ್ನೋರು ಇದನ್ನ ಮಕ್ಕಳ ಒಂದು ಆಟದ ಮೈದಾನವನ್ನು ಒತ್ತುವರಿ ಮಾಡಿಕೊಂಡು ಮಕ್ಕಳಿಗೆ ಅನಾನುಕೂಲ ಆಗೋ ರೀತಿಯಲ್ಲಿ, ಶಾಲೆಗೆ ಅನಾನುಕೂಲ ಆಗೋ ರೀತಿಯಲ್ಲಿ ಸರ್ಕಾರಿ ಒಂದು ಆಸ್ತಿಯನ್ನು ಒತ್ತುವರಿ ಮಾಡಿಕೊಂಡು ಇಲ್ಲಿ ಅಕ್ರಮವಾಗಿ ಇದು ಕಮರ್ಷಿಯಲ್ ಒಂದು ಕಟ್ಟಡವನ್ನು ಇಲ್ಲಿ ಕಟ್ಟಿರ್ತಾರೆ. ಸುಮಾರು 2018ರಿಂದ ಇಲ್ಲಿನ SDMC ಅಧ್ಯಕ್ಷರಿರ್ಬೋದು, ಗ್ರಾಮಸ್ಥರಾಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ಈ ಶಾಲೆಯ ಒಂದು ಆಟದ ಮೈದಾನವನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ಹಲವಾರು ರೀತಿಯಲ್ಲಿ ಇವರು ಹೋರಾಟ ಮಾಡ್ತಾ ಸಂಬಂಧಪಟ್ಟಂಥ ಎಲ್ಲ ಇಲಾಖೆ ಅಧಿಕಾರಿಗಳಿಗೆ ಮನವಿ ಪತ್ರಗಳನ್ನು ಕೊಡ್ತಾ ಬಂದಿರ್ತಾರೆ. ಈ ಮನವಿ ಪತ್ರಗಳು ಈ ಹೋರಾಟದ ಫಲವಾಗಿ ಒಂದು ಬಾರಿ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕೂಡ ಇಲ್ಲಿ ಬಂದು ಪೆನ್ಸಿಲಿಂಗ್ ಕಾಂಪೌಂಡ್ಗೆ ಏನು ಆಟದ ಮೈದಾನಕ್ಕೆ ಪೆನ್ಸಿಲಿಂಗನ್ನು ಕೂಡ ಮಾಡಿಸಿರ್ತಾರೆ. ಆದರೆ ಈ ಕನ್ವರ್ಷನ್ ಹಾಲ್ ಏನು ಈ ಚೌಟ್ರಿಯ ಮಾಲೀಕರು ಏನಿದ್ದಾರೆ, ಇವರ ಒಂದು ಪ್ರಭಾವದಿಂದ ಏನು ಸರ್ಕಾರದಿಂದ ಅಳವಡಿಸಿದಂಥ ಒಂದು ಕಾಂಪೌಂಡನ್ನು ಕೂಡ ಕಿತ್ತಾಗ್ಬಿಟ್ಟು ಇವರ ದೌರ್ಜನ್ಯವನ್ನು, ದಬ್ಬಾಳಿಕೆಯನ್ನು ಇಲ್ಲಿ ತೋರಿಸಿರ್ತಾರೆ. ಆದರೂ ಕೂಡ ಇಲ್ಲಿನ SDMC ಅಧ್ಯಕ್ಷರು ರಫೀಕ್ ಸರ್ ಅವರು ಮತ್ತು ಇಲ್ಲಿನ ಮುಖಂಡರು ಎಲ್ಲರೂ ಕೂಡ ಸೇರಿಕೊಂಡು ಯಾವುದೇ ಕಾರಣಕ್ಕೂ ಕೂಡ ಈ ಹೋರಾಟವನ್ನು ಕೈ ಬಿಡದೆ ಮುಂದುವರಿಸ್ಕೊಂಡು ಬಂದಿರ್ತಾರೆ. ಎಷ್ಟೇ ಹೋರಾಟ ಮಾಡ್ತಾ ಇದ್ರು ಕೂಡ ಇದುವರೆಗೂ ಈ baladhara ಸರ್ಕಾರಿ ಶಾಲೆಯ ಒಂದು ಆಸ್ತಿಯನ್ನು ಉಳಿಸ್ಕೊಳ್ಳೋಕ್ಕೆ ಇವರು ಅವರ ಕೆಲಸ ಕಾರ್ಯಗಳನ್ನು ಬಿಟ್ಟು ಇವರು ಶ್ರಮ ವಹಿಸಿ ಇವತ್ತು ಇಲ್ಲಿ ಹೋರಾಟ ಮಾಡಬೇಕಾದಂಥ ಪರಿಸ್ಥಿತಿ ಇದೆ. ಯಾಕಂತಂದರೆ ಇಲ್ಲಿನ ಅಧಿಕಾರಿಗಳು ಏನು ಗ್ರಾಮ ಪಂಚಾಯಿತಿ PDO ಅವರು ಇರ್ಬೋದು, ಇಲ್ಲಿ ನೋಡಿ ಇದು ಕಮರ್ಷಿಯಲ್ ಬಿಲ್ಡಿಂಗ್ ಆಗಿದೆ. ಇದು ಕಮರ್ಷಿಯಲ್ ಬಿಲ್ಡಿಂಗನ್ನು ಇಲ್ಲಿ ಕಟ್ಟಬೇಕಾದ್ರೆ ಮೊದಲಿಗೆ ಈ ಭೂಮಿಯನ್ನು ಭೂ ಪರಿವರ್ತನೆ ಮಾಡಿರಬೇಕು, ಲ್ಯಾಂಡ್ ಕನ್ವರ್ಷನ್ ಆಗಿರಬೇಕು. ಲ್ಯಾಂಡ್ ಕನ್ವರ್ಷನ್ ಆಗದಿರೇ ಕಮರ್ಷಿಯಲ್ ಬಿಲ್ಡಿಂಗ್ಗೆ ಇವರು ಪಂಚಾಯಿತಿಯವರು ಅನುಮತಿಯನ್ನು ಕೊಟ್ಟಿದ್ದಾರೆ ಬಿಲ್ಡಿಂಗ್ಗೆ. ಅದು ಕೂಡ ಸರ್ಕಾರಿ ಶಾಲೆಯ ಆಟದ ಮೈದಾನವನ್ನು ಒತ್ತುವರಿ ಮಾಡಿಕೊಂಡ ರೀತಿಯಲ್ಲಿ ಇವರು ಬಿಲ್ಡಿಂಗ್ನ ಕಟ್ಕೊಂಡಿದ್ದಾರೆ. ಇದಕ್ಕೆ ಈ ಸತ್ತು ಕೂಡ ಪಂಚಾಯಿತಿಯವರು ಮಾಡಿಕೊಟ್ಟಿರ್ತಾರೆ. ನಾವು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಹತ್ರ ಮಾತಾಡಬೇಕಾದ್ರೆ, ಸರ್ ಇದ್ರ ಬಗ್ಗೆ ನಾವು ಈಗಾಗಲೇ ನೋಟಿಸ್ ಕೊಟ್ಟಿದ್ದೀವಿ, ಕ್ರಮ ಕೈಗೊಳ್ತೀವಿ ಅಂತ ಹೇಳ್ತಾರೆ. ಇದೇನು ನಿನ್ನೆ ಮೊನ್ನೆ ಕಟ್ಟಿರುವಂಥ ಕಟ್ಟಡ ಅಲ್ಲ, ಸುಮಾರು ವರ್ಷಗಳಿಂದ ಇಲ್ಲೇ ಇದೆ. ಆದರೂ ಕೂಡ ಇದುವರೆಗೂ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಇದ್ರ ಬಗ್ಗೆ ಏನೂ ಕ್ರಮ ಕೈಗೊಂಡಿಲ್ಲ. ಒಂದು. ಎರಡನೇದಾಗಿ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂಗೆ ಮಾನ್ಯ BEO ಅವರು ಇದ್ರ ಬಗ್ಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಇಲ್ಲಿನ ಈ ಶಾಲೆಯ ಒಂದು SDMC ಅಧ್ಯಕ್ಷರು ಸುಮಾರು ಬಾರಿ ಅವರಿಗೆ ಮನವಿ ಪತ್ರಗಳನ್ನ ಕೊಟ್ಟಿದ್ದಾರೆ, ಮೌಖಿಕವಾಗಿ ಹೇಳಿದ್ದಾರೆ, ಪತ್ರದ ಮೂಲಕ ಹೇಳಿದ್ದಾರೆ. ಆದರೆ ಯಾವುದೇ ರೀತಿಯ ಕ್ರಮ ಅನ್ನೋದು ಇಲ್ಲಿ ಕೈಗೊಂಡಿಲ್ಲ. Because ಇಲ್ಲಿ ನಡೀತಾ ಇರೋದೇನಂತಂದ್ರೆ ಈ ಶ್ರೀಮಂತ ಪ್ರಭಾವಿ ವ್ಯಕ್ತಿಯ ಬೂಟು ನಕ್ಕುವಂಥ ಕೆಲಸಗಳು ಈ ಅಧಿಕಾರಿಗಳು ಮಾಡ್ತಾ ಇದ್ದಾರೆ ಅನ್ನೋದನ್ನ ನಾವೆಲ್ಲರೂ ಕೂಡ ಇಲ್ಲಿ ಗಮನಿಸ್ಬೋದು. ಯಾಕಂತಂದ್ರೆ 2018ರಿಂದ ಇದುವರೆಗೂ ಕೂಡ ಒಂದು ಶಾಲೆಯ ಆಸ್ತಿಗೆ ಕಾಂಪೌಂಡನ್ನು ಒಂದು ಹದ್ದುಬಸ್ತು ಮಾಡಲಿಕ್ಕೆ ಯೋಗ್ಯತೆ ಇಲ್ಲಂತ ಅಧಿಕಾರಿಗಳಿಗೆ ಇವರೆಲ್ಲ ಕೂಡ ಶ್ರೀಮಂತರ ಒಂದು ಬೂಟು ನಕ್ಕುವಂಥ ಕೆಲಸ, ಶ್ರೀಮಂತರ ಒಂದು ಗುಲಾಮತನದ ಕೆಲಸವನ್ನು ಇವರು ಮಾಡ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ ಬಂಧುಗಳೇ. ಯಾಕಂದ್ರೆ ಕೆಲಸ ಶ್ರೀಮಂತರ ಒಂದು ಗುಲಾಮತನದ ಕೆಲಸವನ್ನು ಇವರು ಮಾಡ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ ಬಂಧುಗಳೇ. ಯಾಕಂತಂದ್ರೆ ಇವತ್ತು ಸರ್ಕಾರಿ ಶಾಲೆಯಲ್ಲಿ ಓದುವಂಥ ಮಕ್ಕಳು ಎಲ್ಲರೂ ಕೂಡ ಏನು ಬಡತನದಿಂದ ಬಂದಂಥವ್ರೆ. ಅವರಿಗೆ ಖಾಸಗಿ ಶಾಲೆಗಳು ಓದಲಿಕ್ಕೆ ಅಷ್ಟೊಂದು ದುಡ್ಡು ಶ್ರೀಮಂತಿಕೆ ಅವರ ಹತ್ರ ಇರೋದಿಲ್ಲ. ಆದ್ರಿಂದನೇ ಸರ್ಕಾರಿ ಶಾಲೆಗಳಲ್ಲಿ ಓದಿಸ್ತಾ ಇರ್ತಾರೆ. ಇವತ್ತು ಸರ್ಕಾರಿ ಶಾಲೆಯಲ್ಲಿ ಓದಿಸುವಂಥ ಮಕ್ಕಳಿಗೆ ಎಲ್ಲ ರೀತಿಯ ಮೂಲಭೂತ ಸೌಲಭ್ಯಗಳನ್ನ ಕೊಡಬೇಕು ಅನ್ನೋ ಸರ್ಕಾರದ ಆದೇಶ ಇದ್ರೂ ಕೂಡ ಯಾವುದೇ ಒಂದು ಮೂಲಭೂತ ಸೌಲಭ್ಯಗಳನ್ನ ಇಲ್ಲಿ ಕೊಡದೆ ಆಟದ ಮೈದಾನವನ್ನು ಪ್ರಭಾವಿಗಳ ಶ್ರೀಮಂತರ ಇವರಿಗೆ ಕೊಟ್ಟಿರುವಂಥದ್ದು ನಿಜಕ್ಕೂ ಕೂಡ ಇದು ಅಧಿಕಾರಿಗಳ ಒಂದು ಏನು ಕಣ್ಣು ಮುಚ್ಚು ಆಟ ಆಡ್ತಾ ಇದ್ದಾರೆ ಅಂತಲೇ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. BEO ಅವರು ಇದ್ರ ಬಗ್ಗೆ ಕ್ರಮ ಕೈಗೊಂಡಿಲ್ಲ, DDP ಅವರು ಕ್ರಮ ಕೈಗೊಂಡಿಲ್ಲ, ಮೊನ್ನೆ ತಹಸೀಲ್ದಾರ್ ಅವರು ಕ್ರಮ ಕೈಗೊಂಡಿಲ್ಲ. ಮುಖ್ಯವಾಗಿ ಸ್ನೇಹಿತರೆ, ಇಲ್ಲಿ ಗಮನಿಸಬೇಕಾಗಿರೋದೇನೆಂದ್ರೆ thumakuru ಜಿಲ್ಲೆ koratagere ವಿಧಾನಸಭಾ ಕ್ಷೇತ್ರ ಇದು. ಈ ಕ್ಷೇತ್ರದ ಶಾಸಕರು ಮಾನ್ಯ ಕರ್ನಾಟಕ ರಾಜ್ಯದ ಗೃಹ ಮಂತ್ರಿಗಳಾದಂಥ ಜಿ ಪರಮೇಶ್ವರ್ ಸಾಹೇಬರ ಒಂದು ಕ್ಷೇತ್ರ. ಈ ಕ್ಷೇತ್ರದಲ್ಲೇ ಒಂದು ಶಾಲೆಯ ಆಸ್ತಿ ಈ ರೀತಿ ಏನು ಶ್ರೀಮಂತರ ಒಂದು ಪಾಲಾಗ್ತಾ ಇದೆ ಅಂತಂದರೆ ಇಲ್ಲಿ ಶ್ರೀಮಂತರ ಒಂದು ಪ್ರಭಾವ ಎಷ್ಟರ ಮಟ್ಟಿಗೆ ಬೆಳೆದಿದೆ ಅನ್ನೋದಾದರೆ ಅಧಿಕಾರಿಗಳೆಲ್ಲ ಏನು ಮಾಡ್ತಾ ಇದ್ದಾರೆ ಅನ್ನೋದನ್ನು ನಾವು ಪ್ರಶ್ನೆ ಮಾಡಲೇಬೇಕಾಗತ್ತೆ ಬಂಧುಗಳೇ. ಸುಮಾರು ವರ್ಷಗಳಿಂದ ಇವರು ಇಷ್ಟೆಲ್ಲ ಹೋರಾಟಗಳು ಮಾಡ್ಕೊ ಬಂದರೂ ಕೂಡ ಇವತ್ತಿಗೂ ಕೂಡ ಈ ಶಾಲೆಗೆ ಒಂದು ಶಾಲೆಯ ಆಟದ ಮೈದಾನಕ್ಕೆ ಒಂದು ಕಾಂಪೌಂಡನ್ನು ನಿರ್ಮಾಣ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂತಂದರೆ ನಾವು ನಿಜವಾಗ್ಲೂ ಕೂಡ ಸ್ವತಂತ್ರ ಭಾರತದಲ್ಲಿ ಇದ್ದೀವ ಅನ್ನೋದನ್ನು ನಾವೆಲ್ಲರೂ ಕೂಡ ಪ್ರಶ್ನೆ ಮಾಡ್ಕೊಳ್ಬೇಕಾಗತ್ತೆ. ಅದ್ರ ಜೊತೆಗೆ ಈ ಚೌಟ್ರಿಯಿಂದ ಬರುವಂಥ ಏನು ಕೆಟ್ಟ ತ್ಯಾಜ್ಯ ವಸ್ತುಗಳನ್ನೆಲ್ಲ ಕೂಡ ಈ ಶೌಚಾಲಯದಿಂದ ಬರುವಂಥ ನೀರನ್ನು ಕೂಡ ಈ ಶಾಲೆ ಆಟದ ಮೈದಾನದಲ್ಲಿ ಸುರಿಸಿ ಮಕ್ಕಳಿಗೆ ಇಲ್ಲ ಸಲ್ಲದ ರೋಗಗಳು ತರುವಂಥ ಒಂದು ಸಮಸ್ಯೆ ಕೂಡ ಇಲ್ಲಿ ಉಂಟಾಗ್ತಾ ಇದೆ. ಆದ್ದರಿಂದ ಈ ಕೂಡಲೇ ಈ ಏನು ಸಮಸ್ಯೆ ಆಗಿದೆ, ಶಾಲಾ ಆಟದ ಮೈದಾನಕ್ಕೆ ಕಾಂಪೌಂಡ್ ಇಲ್ಲದೆ ಇಲ್ಲಿ ಏನು ಸಮಸ್ಯೆ ಆಗಿದೆ, ಮಕ್ಕಳಿಗೆ ಇಲ್ಲಿ ಆಟ ಆಡಲಿಕ್ಕೆ ಮೈದಾನ ಇಲ್ಲದೆ ತೊಂದರೆ ಆಗ್ತಾ ಇದೆ. ಈ ತೊಂದರೆಯನ್ನು ಶೀಘ್ರವಾಗಿ ಪರಿಹಾರ ಮಾಡದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ಪ್ರಬುದ್ಧ ಪ್ರಜಾವೇದಿಕೆ ಸಂಘಟನೆ ವತಿಯಿಂದ ಉಗ್ರವಾದಂಥ ಒಂದು ಹೋರಾಟವನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಮುಂದೆ, ಕಚೇರಿ ಮುಂದೆ ನಾವು ಹಮ್ಮಿಕೊಳ್ತೀವಂತ ಹೇಳ್ತಾ ನಮ್ಮ SDMC, ಈ ಶಾಲೆಯ SDMC ಅಧ್ಯಕ್ಷರು ಒಂದೆರಡು ಮಾತು ಮಾತಾಡಬೇಕು ಅಂತ ಕೇಳ್ತೀನಿ.
ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ baladhara, ಕೋರಾ ಹೋಬಳಿ, ತುಮಕೂರು ತಾಲೂಕು, ತುಮಕೂರು ಜಿಲ್ಲೆ. ಈ ಶಾಲೆ SDMC ಅಧ್ಯಕ್ಷ. ಈ ಶಾಲೆಗೆ 2 ಎಕರೆ ಜಮೀನು ತುಂಬ ಹಿರಿಯರು ಸರ್, ತುಂಬ ಹಳೆ ಕಾಲದಲ್ಲಿ ಸರ್ಕಾರ ಅಕ್ವಿಸಿಷನ್ ಮಾಡಿ ಶಾಲೆ 1 ಎಕರೆ 3 ಕುಂಟಲ್ ಇರೋ ಕಾರಣ ಈ 2 ಎಕರೆ ಆಟದ ಮೈದಾನನ ಶಾಲೆಗೆ ಒದಗಿಸಿರುತ್ತೆ. 59ರಿಂದ 1921ರವರೆಗೂ ಇದ್ರ ಬಗ್ಗೆ ಯಾರು, 18ರವರೆಗೂ ಯಾರಿಗೂ ಇದ್ರ ಬಗ್ಗೆ ಗೊತ್ತಿರೋದಿಲ್ಲ, ಇದು ಶಾಲಾ ಆಸ್ತಿ, ಇದು ಸರ್ಕಾರ ಕೊಟ್ಟಿರೋದು ಶಾಲೆಗೆ ಅಂತ. ಯಾರೋ ನಾವು ದಾನ ಕೊಟ್ಟಿದ್ದೀವಿ, ನಾವು ದಾನ ಕೊಟ್ಟಿದ್ದೀವಿ ಅನ್ನೋ ಕಾರಣಕ್ಕೆ ಎಲ್ಲಾರನ್ನೂ ಲೂಸ್ ಬಿಟ್ಕೊಂಡು ಬಂದ್ಬಿಟ್ಟಿರ್ತಾರೆ. ಅದಾದಮೇಲೆ YS Patil ಅವರು DC ಅವರು ಇರ್ತಾರೆ, ಇದನ್ನ ಡಾಕ್ಯುಮೆಂಟ್ ಪೂರ್ತಿ ತೆಗೆಸಿ ಅವರಿದ್ದಾಗ, ಅವರು ಇದ್ದಂಥ ಕಾಲದಲ್ಲಿ ಇದು ಈಸೊತ್ತಾಗುತ್ತೆ ಸರ್. 2 ಎಕರೆಗೆ ಆಟದ ಮೈದಾನ ಏನಿದೆ ಈ 2 ಎಕರೆ ಈಸೊತ್ತಾಗಿದೆ. ಈಸೊತ್ತಾಗಿರುವಂಥ ಪ್ರಾಪರ್ಟಿಗೆ ಮಾನ್ಯ ಪರಮೇಶ್ವರ್ ಅವರು, ಈ ಕ್ಷೇತ್ರದ ಶಾಸಕರವರು, ಮುಂಚೆನೂ ಅವರೇ ಇದ್ರು, ಈಗಲೂ ಸಹ ಅವರೇನೆ. ನಮ್ಮದು ಕ್ಷೇತ್ರ ಬಂದು koratagere ಬರುತ್ತೆ, ತಾಲ್ಲೂಕು ತುಮಕೂರು. ನಾನು ಕಾಂಪೌಂಡ್ ಮಾಡೋದಕ್ಕೆ 10 ಲಕ್ಷ ರೂಪಾಯಿ ದುಡ್ಡು ಕೊಡ್ತೀನಿ ಅಂತ ಸಾಹೇಬ್ರು ಹೇಳೋಗಿರ್ತಾರೆ ಪರಮೇಶ್ ಅವರು. ಅವ್ರು ಅದೇ ರೀತಿ ಹೇಳಿದ ರೀತಿ ಹಾಕಿರ್ತಾರೆ ದುಡ್ಡಿದ್ದಕ್ಕೆ, ಫೆನ್ಸಿಂಗ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು 6 ಲಕ್ಷ ಸ್ಯಾಂಕ್ಷನ್ ಮಾಡಿರ್ತಾರೆ. ಈ ಸ್ಯಾಂಕ್ಷನ್ ಮಾಡಿ ಹದ್ಬಸ್ ಮಾಡೋದಕ್ಕೆ ಬಂದಾಗ ಕಂದಾಯ ಇಲಾಖೆಯವರು ಒಂದು 7-8 ಸರಿ ಹದ್ಬಸ್ ಮಾಡ್ಕೊಟ್ಟಿದ್ದಾರೆ. ಇದನ್ನ ಫೆನ್ಸಿಂಗ್ ಮಾಡಿರ್ತಾರೆ ಸರ್, ಒಂದು ಅರ್ಧಕ್ಕೆ ಫೆನ್ಸಿಂಗ್ ಆಗಿರುತ್ತೆ ಇದು. ಅರ್ಧಕ್ಕೆ ಫೆನ್ಸಿಂಗ್ ಆದಾಗ ಕೆಲವು ಪ್ರಭಾವಿಗಳು, ಅವ್ರ ಹತ್ರ ಒಳ್ಳೆ ದುಡ್ಡಿದೆ, ಅವ್ರು ಬಂದು ಮಾನ್ಯ ಸಚಿವರು ರಾಜಣ್ಣವ್ರು ಹೇಳಿದ್ರು ನನಗೆ ಅಂತ ಹೇಳ್ಬಿಟ್ಟು ಕಾಂಪೌಂಡ್ ಕಿತ್ತಾಕ್ತಾರೆ. ಅವ್ರು ವಿಡಿಯೋದಲ್ಲೇ ಹೇಳಿದ್ದಾರೆ. ಇದಕ್ಕೆ ಇದೇ ವಿಷಯವಾಗಿ ಕಂಪ್ಲೇಂಟ್ ಆಗುತ್ತೆ ಸರ್, ಕೋರಾ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಆಗುತ್ತೆ, FIR file ಆಗುತ್ತೆ. FIR ಆದ ಕೆಲವು ದಿನದಲ್ಲಿ Lokayukta DSP, Lokayukta SP Bengaluru, law and order SP Tumakuru ಇವರು ನಮ್ಮ ಶಾಲೆ ಆಟದ ಮೈದಾನಕ್ಕೆ ವಿಸಿಟ್ ಮಾಡ್ತಾರೆ. ಅವರು ಮುಂದೆನೆ ಅವ್ರ ಸಮ್ಮುಖದಲ್ಲೇ ಹೇಳ್ತಾನೆ, ಕಿತ್ತಾಕ್ದಂಥ ಮನುಷ್ಯ ನಾನೇ ಕಿತ್ತಾಕಿದ್ದು, ಮಾನ್ಯ ಸಚಿವರು ನನಗೆ ಹೇಳಿದ್ರು, ಅದಕ್ಕೆ ನಾನು ಕಿತ್ತಾಕ್ದೆ ಇದನ್ನ ಅಂತ. ಆದರೆ ಈವರೆಗೂ ಯಾವುದೇ ಜಿಲ್ಲಾಡಳಿತ ಅವ್ರ ಮೇಲೆ ಕ್ರಮ ಕೈಗೊಂಡಿಲ್ಲ.
ಈ ಕಾಂಪೌಂಡ್ ಇನ್ನೂವರೆಗೂ ಅವತ್ತು ನಿಂತಿದ್ದು ಮತ್ತೆ ಆಗಿಲ್ಲ ಇದು ಕಾಂಪೌಂಡು. ಇದು ಮೌಖಿಕವಾಗಿ ಲೋಕಾಯುಕ್ತನೂ ಆದೇಶ ಮಾಡಿದೆ, ಈ ಕಾಂಪೌಂಡು 9 ಅಡಿ ಗೋಡೆ ನಿರ್ಮಾಣ ಆಗಬೇಕು, ಮಕ್ಳಿಗೆ ಯಾವುದೇ ಒಂದು ತೊಂದರೆ ಆಗಬಾರ್ದು ಇಲ್ಲಿ ಅಂತ. ಅದು ಇವ್ರು ಎಸ್ಟಿಮೇಟ್ ಮಾಡಿದ್ದಾರೆ 50 ಲಕ್ಷ ರೂಪಾಯಿ ಜಿಲ್ಲಾಡಳಿತದಲ್ಲಿ. ದುಡ್ಡಿಲ್ವಂತೆ ಕಾಂಪೌಂಡ್ ಮಾಡೋದಕ್ಕೆ, ಬೇರೆದಕ್ಕೆಲ್ಲ ದುಡ್ಡಿದೆ, baladhara ಶಾಲೆ ಆಟದ ಮೈದಾನಕ್ಕೆ ಮಾತ್ರ ಇವ್ರ ಹತ್ರ ದುಡ್ಡಿಲ್ಲ ಅಂತ ನಾನು ಅನ್ಕೊಂತೀನಿ. ನೋಡಿ ಸ್ವಾಮಿ, ನಾವು ಮಕ್ಳನ್ನ ಓದಿಸ್ತಾ ಇದೀವಿ ಇಲ್ಲಿ, ವಿದ್ಯಾಭ್ಯಾಸ ಕಲೀಲಿ ಅಂತ ಮಕ್ಳನ್ನ ಕಲಿಸ್ತಾ ಇದೀವಿ. ನಮ್ಮ ಮಕ್ಳು ಕೈಕಾಲು ಮುರ್ಕೊಂಡ್ಲಿ ಸಾಯ್ಲಿ ಅಂತ ಕಳಿಸ್ತಾ ಇರೋದು. ನಮ್ಮ ಮಕ್ಳು ಸೇಫ್ಟಿ ಮಾಡೋದು ನಿಮ್ಮ ಸರ್ಕಾರದ ಕರ್ತವ್ಯ, ನೀವೇ ಮಾಡ್ಬೇಕಾಗಿರೋದು. ಇಲ್ಲ ಅಂದ್ರೆ ನೀವು ಹೇಳಿ ನಮ್ಮ ಕೈಲಿ ಯೋಗ್ಯತೆ ಇಲ್ಲ, ನಾವು ಮಾಡೋದಕ್ಕಾಗಲ್ಲ ಅಂತ ನಮ್ಮ ಮಕ್ಳನ್ನ ನಾವು ಮನೇಲೇ ಇರಿಸ್ಕೊಂತೀವಿ. ಇಲ್ಲ, ಇಷ್ಟೊಂದು ವಾಹನಗಳ ಮಧ್ಯೆ, ಇಷ್ಟೊಂದು ಕ್ರೌಡ್ ಮಧ್ಯೆ ಮಕ್ಳು ವಿದ್ಯಾಭ್ಯಾಸ ನಡೆಯುತ್ತಾ, ಓದ್ತಾರ ಮಕ್ಳಿಲ್ಲಿ? ನೀವೇ ಒಂದು ವಿಡಿಯೋದಲ್ಲಿ ನೋಡಿದೀರಾ, ನಾನು ವಿಡಿಯೋ ಮಾಡಿದ್ದೀನಿ, ಮಕ್ಳು ಎಕ್ಸಾಮ್ ಬರೀತಾ ಇರ್ತಾರೆ, ಡೋಲ್ ಬಾರಿಸ್ತಾ ಇರ್ತಾರೆ ಇಲ್ಲಿ. ಏ ನಮ್ದು ರೀ ಆಸ್ತಿ ಇದು, ಶಿಕ್ಷಣ ಇಲಾಖೆದು, ಕಾಪಾಡಿ. ನಿಮಗೆ ಕಾಪಾಡೋ ಯೋಗ್ಯತೆ ಇಲ್ಲ ಅಂದ್ರೆ ಬಿಟ್ಬಿಡಿ, ಯಾರೋ ಒಬ್ಬೊಬ್ಬನ್ ಕಾಪಾಡ್ತಾರೆ, ಇರೋ ಕ್ಯೂರಿಯಾಸಿಟಿ ಇರೋವಂಥವ್ರು ನಿಷ್ಠಾವಂತರು ಇದ್ದಾರೆ, ಅಂಥವ್ರು ಕಾಪಾಡ್ತಾರೆ. ಎಲ್ಲರೂ ನೀವು ಸಬೂಬ್ ಹೇಳ್ತೀರಾ, ಶಾಲಾ ಆಸ್ತಿ ಕಾಂಪೌಂಡ್ ಮಾಡಿಸಿ, ಶಾಲಾ ಆಸ್ತಿ ಉಳಿಸಿ. ಕಾಂಪೌಂಡ್ ಬೇಡ ಸರ್ ನನಗೆ, ಮಕ್ಳಿಗೆ ಸೇಫ್ಟಿ ಮಾಡಿ ಫಸ್ಟು. ಇಲ್ಲಿ ನಿಷೇಧ ನೋಡಿ, ನಿಮ್ DDP ಅವ್ರು ಬೋರ್ಡ್ ಹಾಕಿದ್ದಾರೆ, ಈ ಬೋರ್ಡಿಗೆ ಏನು ವ್ಯಾಲ್ಯೂನೇ ಇಲ್ಲ, ಇದಕ್ಕೆ ವ್ಯಾಲ್ಯೂನೇ ಇಲ್ಲ. ಈ ಬೋರ್ಡ್ ಸುಮ್ಮನೆ ಹಾಕಿದ್ದ 2000 ರೂಪಾಯಿ ದಂಡ, ಸರ್ಕಾರದ ದುಡ್ಡು ದಂಡ ಇದಕ್ಕೆ. ಇಷ್ಟೆಲ್ಲ ಇದೆ, 2 ಎಕರೆ ಪ್ರಾಪರ್ಟಿ ಇದೆ, ಮಕ್ಳೇನೆಲ್ಲ ಆಡ್ಬೋದ್ರಿ ಇಲ್ಲಿ. ಸ್ವಲ್ಪ ಇತ್ತ ಗಮನ ಹರಿಸಿ, ಜಿಲ್ಲಾಡಳಿತ ಗಮನ ಹರಿಸ್ಬೇಕು ಇಲ್ಲಿ. 2-3 ಸರಿ ಹದ್ಬಸ್ತು ಮಾಡಿದೀರಾ, ಕಾಂಪೌಂಡ್ ಮಾಡಿಸ್ಕೊಡಿ ಅಂತ ನಾನು ನಿಮ್ಮಲ್ಲಿ ಬೇಡ್ತೀನಿ. ಇಲ್ಲ ನಮ್ಮ ಮಕ್ಳು TC ಕೊಟ್ಬಿಡಿ, ನಾವು ಮನೇಲಿ ಇಟ್ಕೊಂತೀವಿ ಮಕ್ಳನ್ನ.